ನೂರ ಐವತ್ತೈದು ಟಿ ಎಂ ಸಿ ನೀರು. ಇನ್ನು ಉಳಿದ ಮೂವತ್ತು ಟಿ ಎಂ ಸಿ ಅದು ತಮಿಳುನಾಡಿಗೆ ಹೋಗ್ತದೆ, ಇಲ್ಲ ಅದನ್ನ ಫ್ಯಾಕ್ಟ್ರಿಗಳು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಆ ಮೂವತ್ತು ಟಿ ಎಂ ಸಿ ನೀರನ್ನ ಇನ್ನು ಎರಡು ಲಕ್ಷ ಎಕರೆಗೆ ನಮ್ಮ ಭಾಗಕ್ಕೆ ಕೊಡ್ಬೋದು. ಈಗಾಗಲೇ ಹನೂರು ಭಾಗದಲ್ಲಿ ಇಪ್ಪತ್ತೈದು ಸಾವಿರ ಎಕರೆಗೆ ನಾಲ್ಕು ಟಿ ಎಂ ಸಿ ನೀರನ್ನ ಬಳಸಬೇಕಂತ ಪ್ಲ್ಯಾನ್ ಆಗಿದೆ. ಅದನ್ನು ಆದಷ್ಟು ಶೀಘ್ರವಾಗಿ ಎರಡು ವರ್ಷದೊಳಗೆ ಕಂಪ್ಲೀಟ್ ಮಾಡಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಜೊತೆಗೆ ಚಂಡಿ ಗ್ರಾಮನ ಎಂಟು ವರ್ಷದಿಂದ ನಾವು ಸ್ಥಳಾಂತರ ಮಾಡಿ ಅವ್ರು ಕೇಳ್ಕೊತಾ ಇದ್ದಾರೆ. ಹಾಗಾಗಿ ಅದನ್ನು ಮಾಡ್ತಾ ಇಲ್ಲ ಜಿಲ್ಲಾಡಳಿತ ಮತ್ತು ಸರ್ಕಾರ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ನಮ್ಮದು ಸುತ್ತ ನಾಲ್ಕು ವನ್ಯಜೀವಿಗಳಿರೋದ್ರಿಂದ, ವನ್ಯಧಾಮಗಳಿರೋದ್ರಿಂದ ಕಾಡು ಪ್ರಾಣಿಗಳ ಹಾವಳಿ, ಮಾನ ಪ್ರಾಣಿ ಮಾನವ ಸಂಘರ್ಷ, ಪ್ರಾಣಿ ಬೆಳೆ ಸಂಘರ್ಷ ಎಲ್ಲವೂ ಒಳ. ಇವತ್ತು ರೈತ ಬೆಳೆ ಬೆಳೆದೇ ಕಷ್ಟ, ಆದರೂ ಕಷ್ಟಪಟ್ಟು ಬೆಳೆದ್ರೆ ಪ್ರಾಣಿಗಳೆಲ್ಲ ತಿಂದು ಹಾಕ್ತಾ ನಾವು ತಿನ್ನಕ್ಕೆ ಬೇಡ ಅಂದ್ರಲ್ಲ, ಅವ್ರು ಕೊಡೋ ಅಂಥ ಪರಿಹಾರ ಪರಿಹಾರ ಅಲ್ಲ, ವೈಜ್ಞಾನಿಕವಾಗಿ ಬೆಳೆ ನಷ್ಟ ಕೊಡಿ. ಎಷ್ಟು ನಷ್ಟ ಆಗಿದೆ ಅದು ವೈಜ್ಞಾನಿಕವಾಗಿ ಕೊಡಿ. ಸರ್ಕಾರ ಬೇರೆ ಬೇರೆ ಎಲ್ಲದಕ್ಕೂ ಕೊಡ್ತಾ ಇದೆ. ನಾಲ್ಕು ವನ್ಯಜೀವಿ ಇರೋದ್ರಿಂದ ನಮಗೆ ಸರಿಯಾದ ಅರಣ್ಯ ನೀತಿಗಳು ಬದಲಾವಣೆ ಆಗಬೇಕು. ಅರಣ್ಯ ನೀತಿಗಳು ಯಾರ ಪರವಾಗಿದೆ? ಇಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ರೆ ಏನೂ ಇಲ್ಲ, ಸೌಧ ತಗೊಂಬಂದ್ರೆ ಕೇಸ್ ಹಾಕ್ತಾರೆ, ಒಣಸೌಧ ತಗೊಂಬಂದ್ರೆ ರೈತ ಕೇಸ್ ಹಾಕ್ತಾರೆ. ಎಲ್ಲ Bandipur, Nagarahole, B R T, Male Mahadeshwara ಎಲ್ಲ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಮಾಡ್ಕೊಂಡು ಇಲ್ಲಿಗಲ್ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರ ಮೇಲೆ ಹೋದ್ರೆ ಕೋರ್ಟ್ಗೆ ಹೋಯ್ತಾರೆ. ರೈತ ಕೋರ್ಟ್ಗೆ ಹೋಗಿಲ್ಲ ಅಂದಮೇಲೆ ಎಲ್ಲ ಥರದ ಕೇಸ್ಗಳನ್ನು ಹಾಕ್ತಾಯಿದ್ದಾರೆ. ಹಾಗಾಗಿ ಈ ಅರಣ್ಯ ನೀತಿಗಳು ಅರಣ್ಯ ನೀತಿಗಳು ಬದಲಾವಣೆ ಆಗಬೇಕು. ಜೊತೆಗೆ ಕಾಡಂಚಿನ ಗ್ರಾಮದ ದನಗಳ ಮೇಯ್ಸೋಕ್ಕೆ ಅದು ಬಿ ಆರ್ ಟಿ ಇರ್ಬೋದು, ಬಂಡೀಪುರ ಎಲ್ಲ ಕಡೆನೂ ಸರ್ಕಾರ ಘೋಷಣೆ ಮಾಡಿ ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ, ರೈತರಿಗೆ ತೊಂದರೆ ಕೊಡಬಾರ್ದು. ರೈತರಿದ್ರೆ ನೀವೆಲ್ಲ ತಿಳ್ಕೋಬೇಕು. ಹಾಗಾಗಿ ಇವೆಲ್ಲ ಸಮಸ್ಯೆಗಳನ್ನ ಇಟ್ಟುಕೊಂಡು ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಏನು ಮಲೆಮಹದೇಶ್ವರ ಟೈಗರ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ರೈತರಿಗೆ ಫಸ್ಟು ಮೂಲಭೂತ ಸೌಕರ್ಯ ಕೊಡಲಿ. ಎಲ್ಲನೂ ಟೈಗರ್ ಪ್ರಾಜೆಕ್ಟ್ ನಾವು ಬೇಡ ಅನ್ನಲ್ಲ. ಈಗ ಪ್ರಾಜೆಕ್ಟ್ ಮಾಡಿದ್ರೆ ಟೈಗರ್ ಇಲ್ವಾ ಅಲ್ಲಿ? ಪ್ರಾಜೆಕ್ಟ್ ಮಾಡಿ ಇವ್ರು ಕಾನೂನು ಮಾಡ್ಕೊಂಡ್ರಿಯಾ? ಕಾನೂನು ಮಾಡಿದರು ರೈತರನ್ನ ಇಟ್ಕೊಂಡು ಕೆಲಸ ಮಾಡೋದೇ ಆದರೆ ಕೆಲಸ ಆಗುತ್ತೆ. ಎಲ್ಲನೂ ಪ್ರಾಜೆಕ್ಟು, ಎಲ್ಲನೂ ಕಾನೂನು ವ್ಯಾಪ್ತಿ ತಗೊಂಬಂದರೆ ಕೆಲಸಗಳಾಗಲ್ಲ. ಹಾಗಾಗಿ ರೈತರಿಗೆ ತೊಂದರೆಗಳಾಗ್ತವೆ. ರೈತರು ಮೂಲಭೂತವಾಗಿ ಅಲ್ಲಿ ಬದುಕದೇ ಕಷ್ಟ ಆಯ್ತದೆ. ಇವರೆಲ್ಲರ ಉದ್ದೇಶ ಕಾಡಿಂದ ಜನ ಹೊರಗಡೆ ಬರಬೇಕು, ಆಗ ಇವ್ರು ಇಷ್ಟ ಬಂದಾಗ ಮಾಡಬೇಕು. ಲಾಸ್ಟಿಗೆ ಕಾಡನ್ನೂ ಪ್ರೈವೇಟೈಸೇಷನ್ ಮಾಡಕ್ಕೆ ಕೊಟ್ಟಿದ್ದಾರೆ ಇವರು. ಕಾಡನ್ನೂ ಪ್ರೈವೇಟೈಸೇಷನ್ ಮಾಡ್ತಾರೆ. ಅಲ್ಲಿ ಸರಿಯಾದ ಕೆರೆಗಳಿಲ್ಲ, ಸರಿಯಾದ ಚೆಕ್ ಡ್ಯಾಮ್ಗಳಿಲ್ಲ, ನೀರಿಲ್ಲ ಅವಕ್ಕೆ. ಇವೆಲ್ಲರ ಉದ್ದೇಶ ಅಲ್ಲಿಂದ ಹೊರಗಡೆ ಬರಬೇಕು ಅಂತ. ಹಾಗೆ ಬೇಕಾದಷ್ಟು ದುಡ್ಡು ಬರುತ್ತೆ, ತಿಂದು ನೀರು ಕುಡಿತಾರೆ ಈ ಭ್ರಷ್ಟ ಫಾರೆಸ್ಟ್ ಅಧಿಕಾರಿಗಳು. ಹಾಗಾಗಿ ಈ ಒಂದು ಎಲ್ಲ ವಿಷಯಗಳು, ಮತ್ತು ಬ್ಯಾಂಕಲ್ಲಿ ಸಾಲ ಕೊಡ್ತಾ ಇಲ್ಲ, ಪಿ ಎಮ್ ಇ ಪಿ ಏನು ಬುಡ್ಕತಾರೆ ಅಲ್ಲಿ, ಇಲ್ಲಿ ಸಾಲ ಕೊಡ್ತಾ ಇಲ್ಲ. ಹಾಗಾಗಿ ಮತ್ತು ಅವೈಜ್ಞಾನಿಕವಾಗಿ ಚಾಮೂಲ್ ಘಟಕ ಮಾಡ್ತಾ ಇದ್ದಾರೆ. ನಾವು ಚಾಮೂಲ್ ಘಟಕ ಮಾಡಿ ವಿರೋಧಿಸ್ತಾ ಇಲ್ಲ, ಆದರೆ ಅರವತ್ತು ಕೋಟಿನೂ ಸಾಲ ಮಾಡಬೇಡಿ.
ಏನು ಎನ್ ಡಿ ಡಿ ಬಿಯಿಂದ ನೀವು ಹತ್ತು ಕೋಟಿ ಬರ್ತದೆ, ಕೆ ಎಮ್ ಎಫ್ ಇಂದ ಹತ್ತು ಕೋಟಿ ಬರುತ್ತೆ, ನಮ್ಮ ಸರ್ಕಾರ ಹತ್ತು ಕೋಟಿ ತಗೊಳ್ಳಿ, ಮೂವತ್ತು ಕೋಟಿನ ಇನ್ನು ಮೂವತ್ತು ಕೋಟಿ ಸಾಲ ತಗೊಳ್ಳಿ, ಅರವತ್ತು ಕೋಟಿನೂ ಸಾಲ ತಗೊಂಡು ಈಗಾಗಲೇ ನೀವು ಪ್ರತಿ ಸರಿ ನೀವು ಲಾಭ ತೋರಿಸಿರೋದೆಲ್ಲವೇ ರೈತರಿಗೆ ಒಂದು ರೂಪಾಯಿ ಕಮ್ಮಿ ಮಾಡ್ತಿದ್ದಾರೆ, ಅಲ್ಲಿ ಲಾಭ ತೋರಿಸ್ ಲಾಭ ಮಾಡಿ ಲಾಭ ತೋರಿಸ್ತಾ ಇಲ್ಲ ರೈತರಿಗೆ. ಸರಿ ಸರಿ ಒಂದೊಂದು ಸರಿ ಕಮ್ಮಿ ಮಾಡೋದು ಒಂದು ರೂಪಾಯಿನ ವರ್ಷಕ್ಕೋ ಎರಡು ಸರಿ ಮೂರು ಸರಿ ಕಡಿಮೆ ಮಾಡ್ತಿದ್ದಾರೆ, ಲಾಭ ಮಾಡ್ತಿದ್ದಾರೆ, ನೀವು ಬೋನಸ್ ಹಂಚ್ಕೊತಿದ್ದೀರಿ, ಸರ್ಕಾರಕ್ಕೂ ಲೆಕ್ಕದ. ಹಾಗಾಗಿ ಇವೆಲ್ಲರ ವಿರುದ್ಧ ನಾವು ಇವತ್ತು ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದೀವಿ.